Shivamogga ಗ್ರಾಮಾಂತರದ ಹಾರ್ನಹಳ್ಳಿಗೆ ಅನ್ಯಾಯವಾಗಿದೆ. ಕೇಂದ್ರ ಸರ್ಕಾರದ ಎರಡು ಯೋಜನೆಗಳಿಂದ ನಮ್ಮ ಗ್ರಾಮ ವಂಚಿತವಾಗಿದೆ ಎಂದು ಹಾರ್ನಹಳ್ಳಿ ಗ್ರಾಮಸ್ಥರು ದೂರಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಹಾರ್ನಹಳ್ಳಿಯಲ್ಲಿ ರೈಲ್ವೆ ಜಂಕ್ಷನ್ ಮಾಡುತ್ತೇವೆ ಎಂದಿದ್ದರು, ಆದರೆ ಆ ರೀತಿ ಆಗಿಲ್ಲ. ಬೈಂದೂರು ಬಳ್ಳಾರಿ ಹೆದ್ದಾರಿ ವಿಚಾರದಲ್ಲೂ ನಮಗೆ ಅನ್ಯಾಯವಾಗಿದೆ. ಸಂಸದ BY Raghavendra ಹಾರ್ನಹಳ್ಳಿ ವಿಚಾರದಲ್ಲಿ ಮಲತಾಯಿ ಧೋರಣೆ ಮಾಡುತ್ತಿದ್ದಾರೆ ಎಂದರು.
ಹೋಗ್ತಕ್ಕಂಥ ರೈಲನ್ನು ಹಾರಳ್ಳಿ ಮುಖಾಂತರ ಹಾರಳ್ಳಿಗೆ ಜಂಕ್ಷನ್ ಕೊಟ್ಟು ತೆಗೆದು ಹೋಗ್ಬೇಕು ಅಂತ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಅದೇ ರೀತಿ ಅಲ್ಲಿಂದ ಹೊನ್ನಾಳಿಯಿಂದ ಬೈಂದೂರಿಗೆ ಹೋಗ್ತಕ್ಕಂಥ, ಬಳ್ಳಾರಿ ಬೈಂದೂರು ಹೋಗ್ತಕ್ಕಂಥ ರೈಲ್ವೆ ರಾಷ್ಟ್ರೀಯ ಹೆದ್ದಾರಿಯನ್ನು ಸಹ ಅದನ್ನು ಪರಿವರ್ತನೆ ಮಾಡಿ ಶಿಕಾರಿ ಮುಖಾಂತರ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಅದು ಇದು ಮಾರ್ಗ.
ಹೀಗೆ ರಾಘವೇಂದ್ರ ಅವರು ನಮಗೆ ಕೇಂದ್ರದಿಂದ ಆಗ್ತಕ್ಕಂಥ ಎರಡು ಪ್ರಮುಖವಾದ ಬೇಡಿಕೆಗಳು, ರೈಲನ್ನು ನಮ್ಮ ಹಾರಳ್ಳಿಗೆ ಜಂಕ್ಷನ್ ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆ, ಎರಡನೇದು ರಾಷ್ಟ್ರೀಯ ಹೆದ್ದಾರಿ ಬಳ್ಳಾರಿ ಟು ಬೈಂದೂರು, ಅದು ನಮ್ಮ ಹಾರಳ್ಳಿ ಮುಖಾಂತರ ಹೋಗ್ತಕ್ಕಂಥದ್ದನ್ನು ಅದನ್ನು ನಮ್ಮ ಹಾರಳ್ಳಿಯನ್ನು ಕಡೆಗಣಿಸಿ ಅದನ್ನು ಶಿಕಾರಿಪುರ ಮುಖಾಂತರ ಬೈಂದೂರಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ಎರಡು ಪ್ರಮುಖವಾಗಿರ್ತಕ್ಕಂಥ ಅನ್ಯಾಯಗಳನ್ನು ನಮ್ಮ ಹಾರಳ್ಳಿಗೆ, shivamogga ಗ್ರಾಮಾಂತರ ಕ್ಷೇತ್ರದಲ್ಲಿರ್ತಕ್ಕಂಥ ಹಾರಳ್ಳಿಗೆ ಹೋಬಳಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೇವೆ, ಈಗಲೂ ಸಹ ಕಾಲ ಮಿಂಚಿಲ್ಲ, ನೀವೇನೋ ಆದೇಶವನ್ನು ಮಾಡಿದರೂ ಸಹ ಜನರ ಹಿತಕ್ಕೋಸ್ಕರ ಆ ಎರಡು ಕಾರ್ಯಗಳನ್ನು ಮಾಡಿ ನಮಗೆ ಕೊಡಬೇಕು. ಇಲ್ಲ ಅಂತೇಳಿದರೆ ನಮ್ಮ ಹಾರಳ್ಳಿಯ ಈ ಗ್ರಾಮಾಂತರ ಕ್ಷೇತ್ರದಲ್ಲಿರ್ತಕ್ಕಂಥ ಹಾರಳ್ಳಿ ಭಾಗದ ಹಾರಳ್ಳಿ, ಕುಂಸಿ ಮತ್ತು ಆಯನೂರು ಈ ಮೂರು ಭಾಗದ ಜನಕ್ಕೆ ತುಂಬ ಅನ್ಯಾಯ ಆಗ್ತಾ ಇದೆ. ಅದನ್ನು ನಾವು ಮುಂಚೂಣಿಯಾಗಿಟ್ಕೊಂಡು ಹೋರಾಟ ಮಾಡ್ತೇವೆ. ಇದನ್ನು ಮೇಲೆ ಕಡೆಗಣಿಸಿದರೆ ನಮ್ಮನ್ನು ನಾವು ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಹಾಗಾಗಿ ಈ ರೀತಿ ನಾವು ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತಾ ಇದ್ದೇವೆ.
ಹಾರ್ನಳ್ಳಿ ಹೋಬಳಿಗೆ ಏನೆಲ್ಲ ಅನ್ಯಾಯ ಆಗಿದೆ, ಆ ಹಾರ್ನಳ್ಳಿ ಹೋಬಳಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತದೆ ನಮ್ಮ ಸಂಘಟನೆಯ ಮೂಲ ಉದ್ದೇಶ. ನಮ್ಮ ಉಪಾಧ್ಯಕ್ಷರಾದಂಥ ಜಗದೀಶ್ವರಯ್ಯನವರು ಮತ್ತು ಅಧ್ಯಕ್ಷರಾದಂಥ ದುರ್ಗೋಜ್ರವರು ಮತ್ತು ನಮ್ಮ ಸಂಘಟನೆಯಲ್ಲಿರುವಂಥ ಶಿವಣ್ಣ ಇದ್ದಾರೆ, ರುದ್ರಪ್ಪರಿದ್ದಾರೆ, ವಿರೂಪಾಕ್ಷಪ್ಪನವರಿದ್ದಾರೆ, ಆಮೇಲೆ ರುದ್ರಪ್ಪ ಮಹರ್ಷಿ ಇದ್ದಾರೆ, ಮಲ್ಲಿಕಪ್ಪರಿದ್ದಾರೆ. BY Raghavendra ಅವರು 10 ಕಿಲೋಮೀಟರ್ ಹೋಗುವಂಥ ಒಂದು ವ್ಯವಸ್ಥಿತವಾದ ರಸ್ತೆನ 40 ಕಿಲೋಮೀಟರ್ ತೊಗೊಂಡೋಗ್ಬಿಟ್ಟು 30 ಕಿಲೋಮೀಟರ್ ಎಕ್ಸ್ಟೆನ್ಷನ್ ಮಾಡಿಕೊಂಡು ಅದರಲ್ಲಿ ಏನು ಅವರಿಗೆ ಆದಾಯ ಏನಾದ್ರು ಮೂಲ ಬೇರೆ ಬೇರೆ ರೀತಿ ಸೋರ್ಸಲ್ಲಿ ಆದಾಯ ಬರುತ್ತೆ ಅನ್ನೋ ಉದ್ದೇಶದಲ್ಲೇ ಅವರು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಎರಡನೇದು, ರೈಲ್ವೆದು ಕೇವಲ 6 ಕಿಲೋಮೀಟರ್ ದೂರದಲ್ಲಿರುವಂಥ ಸೂರ್ಯಕೊಪ್ಪಕ್ಕೆ ಹಾರ್ನಹಳ್ಳಿಯಿಂದ ಸೂರ್ಯಕೊಪ್ಪಕ್ಕೆ 6 ಕಿಲೋಮೀಟರ್ ಇದೆ. ಆ 6 ಕಿಲೋಮೀಟರ್ ತೊಗೊಂಡೋಗಕ್ಕೆ ಇವರು 18 ಕಿಲೋಮೀಟರ್ ತೊಗೊಂಡೋದ್ರು. ಸರ್ಕಾರದ ಬೊಕ್ಕಸಕ್ಕೆ ಸುಮಾರು 200 ಕೋಟಿಯಷ್ಟು ಲಾಭ.